ಕಷ್ಟ ಬಿದ್ದು ಸಂಪಾದನೆ ಮಾಡಿ ಕೂಡಿಕ್ಕಿದ ಆಸ್ತಿ, ಹೊಲ, ಜಮೀನ ತಂದೆಯವರು ಅನುಭವಿಸ್ತಾರೆ. ಅನುಭವಿಸಿದ ಮೇಲೆ ಮಕ್ಕಳಿಗೆ ಅಲ್ವಾ ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಮಕ್ಕಳು ಏನೆಲ್ಲ ಯೋಚನೆ ಮಾಡ್ತಾರೆ ಗೊತ್ತಾ? ನಾನೊಬ್ಬನೇ ಅನುಭವಿಸ್ಬೇಕು, ನಮ್ಮ ತಮ್ಮಂಗೆ, ನಮ್ಮ ಅಕ್ಕಂಗೆ, ನನ್ನ ತಂಗಿಗೆ ಏನಕ್ಕೆ ಆಸ್ತಿಲಿ ಪಾಲ್ ಕೊಡಬೇಕು ಅಂತ ಯೋಚನೆ ಮಾಡ್ತಾರೆ. ಇವ್ರೇನ್ ಸಂಪಾದನೆ ಮಾಡಿಲ್ಲ, ತಂದೆ ಸಂಪಾದನೆ ಮಾಡಿ ಆಸ್ತಿನೇ ಕೊಡಕ್ಕೆ ಯೋಚನೆ ಮಾಡ್ತೀರಾ ಅಂದಾಗ ನಾಳೆ ದಿನ ನೀವು ಸಂಪಾದನೆ ಮಾಡಿದ ಆಸ್ತಿ ಬೇರೆಯವರು ಇದೇ ತರ ವಂಚಾಕಲ್ಲ ಅಂತ ಏನ್ ಗ್ಯಾರಂಟಿ? ದಾನಪತ್ರ, ಹಕ್ಕು ಬಿಡುಗಡೆ ಪತ್ರ, ವಿಭಾಗ ಪತ್ರ ಅಂತೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇದು ಯಾವ್ದಿದು ವಿಭಜನೆ ಪತ್ರ ಅಂತ ನೀವು ಯೋಚನೆ ಮಾಡ್ಬೋದು. ಇದ್ರ ಬಗ್ಗೆನೂ ಕೆಲವು ಮಾಹಿತಿಗಳನ್ನ ತಿಳ್ಕೊಳ್ಳಿ. ಯಾಕಂದ್ರೆ ಈ ತರ ತಿಳಿಸೋರು ತುಂಬಾ ವಿರಳ, ಕಮ್ಮಿ. ನಾನ್ ತಿಳಿಸಿದ್ರಲ್ಲಿ ಏನಾದ್ರು ತಪ್ಪಿತ್ತು ಅಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ ಕೆಲವು ಇನ್ಫಾರ್ಮೇಶನ್ಗಳನ್ನ ನಾನು ಕಲೆಕ್ಟ್ ಮಾಡ್ಕೊಂಡು ನಿಮ್ ಜೊತೆ ಹಂಚ್ಕೊಂತ ಇರೋದು. ಕೆಲವು ತಪ್ಪಿರ್ಬೋದು, ಅಡ್ಜಸ್ಟ್ ಮಾಡ್ಕೊಂತೀರಾ ಅನ್ಕಂಡೆ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಪ್ರಾಪರ್ಟಿಗಳ ಡಾಕ್ಯುಮೆಂಟ್ಗಳಲ್ಲಿ ನೀವು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡುವಾಗ ಎಷ್ಟು ಅವೇರ್ನೆಸ್ ತಗೊಬೇಕು ಅಂದಾಗ ನಾಳೆ ದಿನ ನೀವು ಕ್ರಿಯೇಟ್ ಮಾಡಿದ್ರಲ್ಲ ಆ ಪೇಪರೇ ನಿಮಗೆ ತಲೆನೋವಾಗ್ಬೋದು. PARTITION DEED ಅಂದ್ರೆ ವಿಭಜನೆ ಪತ್ರ. ಅಲ್ಲೇ ಹೇಳ್ಬಿಟ್ಟಿದೆ ನಿಮ್ಮ ಆಸ್ತಿಗಳನ್ನ ಹೇಗೆ ವಿಭಜನೆ ಮಾಡ್ಕೊಂತೀರಾ ನೀವು ಅನ್ನೋದನ್ನ ತಿಳಿಸೋದನ್ನ ಕ್ಲೀನ್ ಆಗಿ ಪೇಪರಲ್ಲಿ ಮೆನ್ಷನ್ ಮಾಡಿ ಅಂತ. ಉದಾಹರಣೆಗೆ ನಿಮ್ಮ ತಂದೆದು ಮೂರೋ ನಾಲ್ಕು ಪ್ರಾಪರ್ಟಿ ಇರುತ್ತೆ. ಆ ಮೂರೋ ನಾಲ್ಕು ಪ್ರಾಪರ್ಟಿ ಯಾರ್ಯಾರಿಗೆ ಹೋಗ್ಬೇಕು ಅನ್ನೋದನ್ನ ವಿಭಜನೆ ಮಾಡ್ಬಿಟ್ಟು ಕ್ಲೀನಾಗಿ schedule wise A B C D ಆಗಿ ತೋರ್ಸೋದು. ಅದೇ ಈ ಪಾರ್ಟಿಷನ್ ಡೀಡ್ನ ಮುಖ್ಯ ಉದ್ದೇಶ. ಅಲ್ಲ ಸರ್, PARTITION DEED ಅಂತ ಮಾಡಿ ಅದಕ್ಕೆ ಬೇರೆ ಪಾರ್ಟಿಷನ್ ತೋರಿಸ್ಬೇಕಾ ನಾವು? ವಿಭಾಗ ಪತ್ರದಲ್ಲೂ ಇದೇ ತಾನೇ ಇರೋದು. A B C D schedule ಹಾಕೊಂತೀವಿ, ನಾವು ವಿಭಾಗ ಮಾಡ್ಕೊಂತೀವಿ. ಪಾರ್ಟಿಷನ್ ಡೀಡಲ್ಲೇ ಯಾಕೆ ನಾವು ತೋರ್ಸ್ಕೊಬೇಕು ಅಂತ ಕೆಲವರು ಇವಾಗ ಅನ್ಕೊಬೋದು. ಸೊ ವಿಭಾಗ ಪತ್ರದಲ್ಲಿ ಏನಪ್ಪಾ ಅದು ಅಂದಾಗ ಒಂದು ಪ್ರಾಪರ್ಟಿನ ಇಬ್ರಿಗೆ ಮೂರು ಜನಕ್ಕೆ ಹಂಚೋದು, ಅದು ವಿತ್ ಸ್ಕೆಚ್ ಮೂಲಕ ಹಂಚ್ಬೋದು. ಎ ಶೆಡ್ಯೂಲಲ್ಲಿ ಇಷ್ಟು ಮೆಜರ್ಮೆಂಟ್ ಇವ್ರಿಗೆ ಒಂದೇ ಪ್ರಾಪರ್ಟಿಲಿ, ಬಿ ಶೆಡ್ಯೂಲಲ್ಲಿ ಇಷ್ಟು ಮೆಜರ್ಮೆಂಟ್ ಇವ್ರಿಗೆ ಒಂದೇ ಪ್ರಾಪರ್ಟಿಲಿ ಅಂತ ಅಲ್ವರ. ಸಿ ಶೆಡ್ಯೂಲಲ್ಲಿ ಇಷ್ಟು ಮೆಜರ್ಮೆಂಟ್ ಇವ್ರಿಗೆ. ಸೊ ಒಂದೇ ಪ್ರಾಪರ್ಟಿನ ಈ ತರ ಮೂರು ಪೀಸ್ಗಳಾಗಿ ವಿಭಾಗ ಮಾಡ್ಕೊಂಡಿದೀವಿ ಅಂತ ಸೂಚಿಸೋದು. ಪಾರ್ಟಿಷನ್ ಡೀಡ್ದು ಪರಿ ಏನಪ್ಪಾ ಅದು ಅಂದಾಗ ಮೂರು ಪ್ರಾಪರ್ಟಿನ ಮೂರು ಜನಕ್ಕೆ ಹಂಚ್ತಾ ಇದ್ದೀವಿ, ಆದರೆ ಇದರಲ್ಲಿ ಯಾವುದೇ ತರದ ಮೆಷರ್ಮೆಂಟ್ಗಳು ಲೆಕ್ಕಕ್ಕಿಲ್ಲ. ಅದು ದೊಡ್ಡದಾಗಿರ್ಲಿ ಚಿಕ್ಕದಾಗಿರ್ಲಿ, ಈ ಪ್ರಾಪರ್ಟಿ ಇವ್ರಿಗೆ ಹೋಗ್ತಾ ಇದೆ, ಈ ಪ್ರಾಪರ್ಟಿ ಇವ್ರಿಗೆ ಹೋಗ್ತಾ ಇದೆ, ಆ ಪ್ರಾಪರ್ಟಿ ಅವ್ರು ತಗೊಂಡಿದ್ದಾರೆ ಅಂತ ಮೂರು ಶೆಡ್ಯೂಲ್ ಆಗಿ ಪಾರ್ಟಿಷನ್ ಮಾಡೋದೇ ಈ ಪತ್ರದ ಮುಖ್ಯ ಉದ್ದೇಶ. ಈ ರೀತಿ ಪಾರ್ಟಿಷನ್ ಡೀಡಲ್ಲಿ ಸೂಚಿಸ್ತಾರೆ. ಆದರೆ ಆಸ್ತಿಲಿ ಪೀಸ್ ಮಾಡಲ್ಲ.
ಆಸ್ತಿಗಳನ್ನ ಪೀಸ್ ಮಾಡ್ಕೊಂತಾರೆ. ಅರ್ಥ ಆಯ್ತಾ? ಸೊ ಜಾಸ್ತಿ ಮಾಹಿತಿಗಳನ್ನ ನಿಮ್ ಜೊತೆ ಹಂಚ್ಕೊಂಡ್ರೆ ಹೆವಿಯಾಗಿ ಕುಯ್ತೀರಾ, ನಿಮ್ ವಿಡಿಯೋ ಎಂಟು ನಿಮಿಷ ಹತ್ತು ನಿಮಿಷ ಇದೆ ಅಂತ ಹೇಳ್ತೀರಾ. ಸೊ ಎಂಟು ನಿಮಿಷ ಹತ್ತು ನಿಮಿಷ ಏನಕ್ಕಪ್ಪ ಬರುತ್ತೆ ಅಂದಾಗ ಉದಾಹರಣೆಗಳು ಎಕ್ಸಾಂಪಲ್ ಜೊತೆಗೆ ನಿಮ್ಗೆ ಹೇಳ್ದೆ ಅರ್ಥ ಆಗ್ಲಿ ಅಂತ. ನೀವು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡುವಾಗ ತಪ್ಪುಗಳು ಮಾಡ್ಕೊಂಡ್ಬಿಡ್ತೀರಾ, ಆಮೇಲೆ ಅದಕ್ಕೆ ನೀವೇ ಬೆಲೆ ಕೊಡಬೇಕಾಗುತ್ತೆ. ಯೋಚನೆ ಮಾಡಿ ಇನ್ಮೇಲಾನ ಸಜೆಷನ್ನ ಕರೆಕ್ಟಾಗಿ ತಗೊಳ್ಳಿ ಅಂತ ತಿಳ್ಸಕ್ಕಂತಾನೆ ಸ್ವಲ್ಪ ಉದ್ದಕ್ಕೆ ಕುಯ್ತೀನಿ, ಅದು ಕೆಲವ್ರಿಗೆ ಬೇಜಾರಾಗುತ್ತೆ. ಕುಟುಂಬದ ಆಸ್ತಿನ ಕುಟುಂಬದವರಿಂದ ನೀವು ಒಂದು ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡಿಕೊಂಡು ಡಾಕ್ಯುಮೆಂಟ್ನ ರಿಜಿಸ್ಟರ್ ಮಾಡ್ಕೊಬೇಕು ಅಂದಾಗ ಕೆಲವು ಲೀಗಲ್ ಡಾಕ್ಯುಮೆಂಟ್ಗಳ ಬಗ್ಗೆ ಅವೇರ್ನೆಸ್ ತಿಳ್ಕೊಬೇಕು, ಕೆಲವು ಲೀಗಲ್ ಅಡ್ವೈಸರ್ಗಳ ಹತ್ರ ಅಡ್ವೈಸ್ ತಗೊಬೇಕು. ಹಾಗೆ ಒಂದು ಡಾಕ್ಯುಮೆಂಟ್ನ ನೀವು ಕುಟುಂಬದವರಿಂದ ಕ್ರಿಯೇಟ್ ಮಾಡ್ಕೊಂಡು ತಗೊಂತಾ ಇದ್ದೀರಾ ಅಂದಾಗ ನಾಳೆ ಏನೆಲ್ಲ ಸಮಸ್ಯೆಗಳು ಬರ್ಬೋದು, ಈ ಪ್ರಾಪರ್ಟಿ ಹೇಗಿದೆ, ಈ ಪ್ರಾಪರ್ಟಿಗೆ ಯಾವ ಥರದ ಡಾಕ್ಯುಮೆಂಟ್ನ ನಾವು ರೆಡಿ ಮಾಡ್ಕೊಂಡ್ರೆ ನಾಳೆ ದಿನ ಕುಟುಂಬದವರು ನಮಗೆ ಯಾವುದೇ ಥರದ ಲೀಗಲ್ ಇನ್ಫಾರ್ಮೇಶನ್ಗಳಲ್ಲಿ ಲೀಗಲ್ ಆಗಿ ಆಕ್ಷನ್ ತಗೊಳಕ್ಕಾಗಲ್ಲ ಅನ್ನೋದನ್ನ ಈಗಲೇ ನೀವು ತಿಳ್ ತಿಳ್ಕೊಬೇಕು. ಈ ಥರ ತಿಳಿಸೋರು ತುಂಬ ಕಮ್ಮಿ ರೀ. ನಿಮಗೆ ನಾಲೆಜು ಕೊಡ್ತಾ ಇದ್ದೀನಿ, ಕೆಲವ್ರಿಗೆ ಅರ್ಥನೇ ಆಗಲ್ಲ, ಸುಮ್ಮನೆ ಕುಯ್ತಾನೆ. ಹೌದು, ನನ್ನ ವಿಡಿಯೋಲೆಲ್ಲ ಬರೀ ಮಾತೇ ಇರುತ್ತೆ. ಯಾಕಪ್ಪ ಅಂದಾಗ ಆ ಮಾತನ್ನ ನೀವು ರಿಯಲೈಸ್ ಮಾಡ್ಕೊಂಡ್ರಿ ಅಂದಾಗ ಎಷ್ಟೋ ಇನ್ಫಾರ್ಮೇಶನ್ಗಳಿರುತ್ತೆ, ಬರೀ ಫ್ರೀಯಾಗಿ ತಿಳಿಸ್ತಾ ಇದ್ದೀನಿ. ಕೆಲವ್ರು ಬೈತಾನು ಇದ್ದಾರೆ ನನಗೆ. ಸೊ ಇವಾಗ ನಿಮ್ಗೆ ಅರ್ಥ ಆಗಿದೆ ವಿಭಾಗ ಪತ್ರಕ್ಕೂ ವಿಭಜನೆ ಪತ್ರಕ್ಕೂ ವ್ಯತ್ಯಾಸಗಳು ಏನು ಅಂತ. ಸೊ ಕ್ಲೀನಾಗಿ ತಿಳ್ಕೊಂಡು ಕ್ಲೀನಾಗಿ ಒಂದು ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಅವೇರ್ನೆಸ್ ತಗೊಳ್ಳಿ. ನಿಮ್ಮ ಆಸ್ತಿನ ನಿಮ್ಮ ಹೆಸ್ರಿಗೆ ರಿಜಿಸ್ಟರ್ ಆದ್ಮೇಲೆ ನಂದು ಒಂದು ಹಕ್ಕಿದೆ ಅಂತ ಯಾರು ಬಂದು ಕೇಳಬಾರ್ದು. ಯಾಕಂದ್ರೆ ಹಕ್ಕಿದೆ ಅಂತ ಕೇಳೋರು ನಮ್ಮ ಕುಟುಂಬದವರೇನೆ. ಸೊ ಕುಟುಂಬದವರಿಂದ ಯಾಮಾರ್ಸ್ಬಿಟ್ಟು ಪ್ರಾಪರ್ಟಿ ಮಾತ್ರ ತಗೊಳಕ್ ಹೋಗ್ಬೇಡಿ.